ಈಗ ನೀವು ಯಾವ ಮೆಡಿಸಿನ್ ಎಲ್ಲ ತಗೊಳ್ತಾ ಇರ್ತೀರಲ್ಲ ಶುಗರ್ ಇದೆ, ಅದ್ರ ಜೊತೆನೇ ಇದು ಇಪ್ಪತ್ತು ದಿವಸ ತಗೊಳ್ಳಿ, ಫುಲ್ ಕಂಟ್ರೋಲ್ ಬರ್ತದೆ ನಿಮಗೆ.
ಓಕೆ. ಹ್ಞೂ
ನಾನ್ನೂರು ಐನೂರು ಇದ್ದವರು ಇದ್ದಾರೆ, ಅವ್ರದ್ದು ಸಡನ್ನ ನಿಮ್ಗೆ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಎಲ್ಲ ಬಂದಿದೆ. ಬೇವಿನ ಸೊಪ್ಪು ಇದೆ, ಬೇವಿನ ಕೆತ್ತೆ ಇದೆ, ಹಾಗಲಕಾಯಿ ಇದೆ, ಜಾಮೂನ್ ಇದೆ, ಜಾಮೂನ್ ಗಿಡದ ಕೆತ್ತೆ ಇದೆ, ಹೀಗೆ ಕೆಲ ಏಕನಾಯಕನ ಬೇರಿದೆ, ದಾರು ಹರಿದ್ರ ಇದೆ, ಅರಿಶಿನ ಇದೆ, ಅಶ್ವಗಂಧ ಇದೆ, ಇಪ್ಪತ್ನಾಲ್ಕು ಟೈಪ್ ಇದೆ ಇದರಲ್ಲಿ ಒಟ್ಟು.
ಹ್ಞೂ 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 ಹ್ಞೂ
ಮೂಲವ್ಯಾಧಿ ಶುಗರಿಗಂತೂ ನಮ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್.
ಇದಾಗಿದೆ. ಹ್ಞೂ ಹ್ಞೂ ಹ್ಞೂ
ಶುಗರ್ ಇದೆ ಅಂತ ಹೇಳಿದ್ರೆ ಇದರಲ್ಲಿ ನಾವು ಇಪ್ಪತ್ನಾಲ್ಕು ಬಗೆ ಹಾಕಿದ್ದೇವೆ. ಈಗ ಬೇವಿ ಬೇವಿನ ಸೊಪ್ಪು ಇದೆ, ಬೇವಿನ ಕೆತ್ತೆ ಇದೆ, ಹಾಗಲಕಾಯಿ ಇದೆ, ಜಾಮೂನ್ ಇದೆ, ಜಾಮೂನ್ ಗಿಡದ ಕೆತ್ತೆ ಇದೆ, ಹೀಗೆ ಕೆಲ ಏಕನಾಯಕನ ಬೇರಿದೆ, ದಾರು ಹರಿದ್ರ ಇದೆ, ಅರಿಶಿನ ಇದೆ, ಅಶ್ವಗಂಧ ಇದೆ, ಇಪ್ಪತ್ನಾಲ್ಕು ಟೈಪ್ ಇದೆ ಇದರಲ್ಲಿ ಒಟ್ಟು.
ಹ್ಞೂ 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 ಓಕೆ.
ಇದನ್ನೆಲ್ಲ ಹಾಕಿ ಮಾಡಿರುವಂಥದ್ದು ಇದೊಂದು ಆಹಾರ.
ಹ್ಞೂ
ಇದನ್ನು ನೀವು ಡೈಲಿ, ಈಗ ಜಾಸ್ತಿ ಶುಗರ್ ಇತ್ತು ಹೇಳಿದರೆ ಎರಡು ಹೊತ್ತು ತಗೊಳ್ಬೋದು, ಇಲ್ಲ ಸ್ವಲ್ಪ ನಾರ್ಮಲ್ ಅಷ್ಟೇನು ಹೈ ಇಲ್ಲ ಹೇಳಿದರೆ ರಾತ್ರಿ ಮಾತ್ರ ಒಂದು ಹೊತ್ತು, ಅಥವಾ ಬೆಳಿಗ್ಗೆ ಆದರೆ ಯಾವ್ದಾದ್ರು ಒಂದು ಹೊತ್ತು ಅರ್ಧ ಚಮಚ ಮಾತ್ರ, ಒಂದು ಚಮಚ ಅಲ್ಲ, ಅರ್ಧ ಚಮಚ ಒಂದು ಗ್ಲಾಸ್ ನೀರಿಗೆ ಹಾಕಿ ಕುಡಿಯುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದೀಗ ಒಂದು ಡಬ್ಬ ಇಪ್ಪತ್ತು ದಿವಸ ಬರ್ತದೆ.
ಓಕೆ.
ಈಗ ನೀವು ಯಾವ ಮೆಡಿಸಿನ್ ಎಲ್ಲ ತಗೊಳ್ತಾ ಇರ್ತೀರಲ್ಲ ಶುಗರ್ ಇದೆ, ಅದ್ರ ಜೊತೆನೇ ಇದು ಇಪ್ಪತ್ತು ದಿವಸ ತಗೊಳ್ಳಿ. ಮತ್ತೆ ನೀವು ಬ್ಲಡ್ ಟೆಸ್ಟ್ ಮಾಡೋಕ್ಕೆ ಹೋದಾಗ ಡಾಕ್ಟ್ರೇ ಟೆಸ್ಟ್ ಮಾಡಿ ನಿಮಗೆ ಶುಗರ್ ಡೌನ್ ಇದ್ದರೆ ಡೋಸೇಜ್ ಕಡಿಮೆ ಮಾಡ್ತಾರೆ. ನಾವಾಗೆ ನಾವೇ ಕಡಿಮೆ ಮಾಡ್ಕೊಳ್ಳಿಕ್ಕಿಲ್ಲ, ಡಾಕ್ಟ್ರ್ ಹೇಳಿ ಮೇಲಿದ್ದೆ ನಾವು ಬಿಡಬೇಕು.
ಹ್ಞೂ ಹ್ಞೂ
ಅಂತೂ ಕಂಟ್ರೋಲ್ ಬರುವಂಥದ್ದು, ಇದು ಫುಲ್ ಕಂಟ್ರೋಲ್ ಬರ್ತದೆ ನಿಮಗೆ.
ಓಕೆ. ಹ್ಞೂ
ನಾನ್ನೂರು ಐನೂರು ಇದ್ದವರು ಇದ್ದಾರೆ, ಅವ್ರದ್ದು ಸಡನ್ನ ನಿಮಗೂ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಎಲ್ಲ ಬಂದಿದೆ ಫುಲ್ಲು.
ಓಕೆ. ಹಾಂ ಹಾಂ.
ನಾವು ಇನ್ನು ಕೆಲವರು ಇದಕ್ಕೆ ಡಿಪೆಂಡ್ ಆಗಿದ್ದಾರೆ, ಇದರಲ್ಲೇ ಡಿಪೆಂಡ್ ಆಗಿದ್ದಾರೆ ಅವರು.
ಹ್ಞೂ ಹ್ಞೂ ಓಕೆ. ಅಂದರೆ ಇದು ಶುಗರ್ನ ನಿಯಂತ್ರಣ ಮಾಡೋದಕ್ಕೆ ಮಾತ್ರ ಹೆಲ್ಪ್ ಮಾಡುತ್ತೆ.
ಬೇರೆ ನಿಯಂತ್ರಣ ಫುಲ್ ನಿಯಂತ್ರಣ ಮಾಡುತ್ತೆ.
ಹಾಂ,
ಈಗ ಶುಗರ್ ಬಿ ಪಿ ಅಂತ ಹೇಳಿದರೆ ಯಾರಿಗೂ ಅದನ್ನು ಗುಣಪಡಿಸೋಕ್ಕಾಗಲ್ಲ.
ರಿವರ್ಸ್ ಮಾಡೋಕ್ಕೆ. ಹ್ಞೂ
ಯಾರಿಗೂ ನಾವು ಮಾಡ್ತೇನೆ ಹೇಳಿ ಕೆಲವ್ರು ಹೇಳ್ತಾರೆ, ಬಟ್ ಶುಗರ್ ಬಿ ಪಿ ಬಂತು ಮನುಷ್ಯಂದ್ಮೇಲೆ ಏನಿದ್ರು ಕಂಟ್ರೋಲೇ, ಫುಲ್ಲು ಸ್ಟಾಪ್ ಅಂತೂ ಯಾವತ್ತೂ ಆಗುವಂಥದ್ದೇ ಅಲ್ಲ.
ಹ್ಞೂ ಹ್ಞೂ
ಕಂಟ್ರೋಲ್ ಬಂತಂದ್ರೆ ಆಯ್ತಲ್ಲ. ಮತ್ತು ನಾವು ತಿನ್ನುವ ಆಹಾರದಲ್ಲಿ ನಾವು ಇದ್ಕೊಂಡು ಯಾವತ್ತು ಹೊಟ್ಟೆ ಖಾಲಿ ಇಟ್ಕೊಳ್ಳಿಕ್ಕೂ ಇಲ್ಲ, ಹೊಟ್ಟೆ ಜಾಸ್ತಿ ಫುಲ್ ಮಾಡ್ಕೊಳ್ಳಿಕ್ಕಿಲ್ಲ.
ಹ್ಞೂ
ಟೈಮ್ ಟು ಟೈಮ್ ಗ್ಯಾಪ್ ಬಿಡದೆ ನಾವು ತಿಂತಾ ಇದ್ದರೆ ಸರಿ. ಏನೋ ಸಲಾಡ್ ಫ್ರೂಟ್ಸು ಏನೋ ಮಧ್ಯೆ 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 ತಿಂತಾ ಇದ್ದರೆ ಹಾಗೆ.
ಹ್ಞೂ ಹ್ಞೂ
ಮತ್ತು ರಾತ್ರಿ ಮಲಗು ಹೊತ್ತಿಗೆಲ್ಲ ಜಾಸ್ತಿ ಫುಡ್ ತಿನ್ನಬಾರ್ದು. ಏನಿದ್ರು ಒಂದು ಸ್ವಲ್ಪ ಬೇಗ ತಿಂದು ನಾವು ಸ್ವಲ್ಪ ವಾಕಿಂಗು ಕೂತ್ಕೊಂಡೆಲ್ಲ ಚಟುವಟಿಕೆ ಮುಗ್ದ ನಂತರ ಮಲಗಬೇಕು.
ಜೀರ್ಣ ಆದಮೇಲೆ ಮಲಗಿದ್ರೆ ಒಳ್ಳೇದು.
ಹಾಂ, ಅದು ಒಳ್ಳೆಯದು. ಹಾಗೆ ಹೊಟ್ಟೆ ತುಂಬ ತಿನ್ಕೊಂಡು ಹೋಗಿ ಮಲಗಿದ್ರೆ ಅದೆಲ್ಲ ಪುನಃ ಶುಗರ್ ಲೆವೆಲ್ ನಿಮ್ಗೆ ಇದೇ ಮಾಡ್ತದೆ ಜಾಸ್ತಿ.
ಹ್ಞೂ
ಹೊಟ್ಟೆ ಖಾಲಿ ಇಡಲಿಕ್ಕೂ ಇಲ್ಲ, ಆವಾಗ ನಮ್ಗೆ sugar level up and down ಆಗ್ತಾ ಇರ್ತದೆ.
ಏರುಪೇರು ಆಗೋ ಚಾನ್ಸ್.
ಆದಷ್ಟು ನಾರ್ಮಲ್ ಇಟ್ಕೊಳ್ಬೇಕು. ಒಂದೇ ಸರಿ ಹಸಿವಾಯ್ತು ಹೇಳುದು ಒಂದು ಮೂರು ಬಟ್ಲು ಅನ್ನ ಉಂಡುದು, ಒಂದು ಹತ್ತು ಚಪಾತಿ ತಿನ್ನು, ಹಾಗೆಲ್ಲ ಮಾಡಬಾರ್ದು.
ಹ್ಞೂ
ಲಿಮಿಟ್, ಒಂದು ತಿನ್ನಿ, ಇನ್ನೊಂದು ಎರಡು ಗಂಟೆ ಮೂರು ಗಂಟೆ ಬಿಟ್ಟು ಮತ್ತೆ ಸ್ವಲ್ಪ ತಿನ್ನಿ, ಮತ್ತೆ ಸ್ವಲ್ಪ ತಿನ್ನಿ, ಹಾಗೆ.
ಹ್ಞೂ
ಏನೋ ಹಸಿ ತರಕಾರಿ ಸಲಾಡ್ ತಿನ್ನುವಂಥದ್ದು, ಫ್ರೂಟ್ಸ್ ತಿನ್ನುವಂಥದ್ದು, ಇದೆಲ್ಲ ಒಳ್ಳೆಯದು ಯಾವತ್ತು.
ಹ್ಞೂ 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 ಓಕೆ.
ಸೊ ಇದು ಆಮೇಲೆ ಇದನ್ನ ಕಂಟಿನ್ಯೂಸ್ ಆಗಿ ಆಮೇಲೆ ಫಾಲೋ ಮಾಡ್ತಾನೆ ಇರಬೇಕಾಗತ್ತೆ ಫುಡ್ ಸಪ್ಲಿಮೆಂಟ್.
ಇಲ್ಲ ಹಾಗೇನಿಲ್ಲ, ನೀವು ಬಿಡ್ಲೂಬಹುದು, ನಿಮ್ಗೇನಿಲ್ಲ.
ಹ್ಞೂ
ನಿಮಗೆಲ್ಲ ಕರೆಕ್ಟ್ ನಾರ್ಮಲ್ ಬಂತ ಹೇಳಿದ್ರೆ ಬಿಡ್ಬೋದು. ಏನು ಇದು ಈಗ ಒಂದು ಡಬ್ಬ ತಗೊಂಡು ಕೆಲವ್ರು ನಾರ್ಮಲ್ ಬಂದವರು, ಇಲ್ಲೇ ಕೋಟೇಶ್ವರದವರೊಬ್ಬರು, ನನ್ನ ಆಮೇಲೆ ನಿಮ್ಗೆ ನಂಬರ್ ಕೊಡ್ತೀನಿ, ಅವರು ಬೇರೆ ಮೆಡಿಸಿನೇ ಇಲ್ಲ, ಇದನ್ನೇ ತಗೊಂಡಿದ್ದವರು ಅವರು.
ಹ್ಞೂ ಹ್ಞೂ ಹ್ಞೂ
ಅವರು ನನ್ಗೆ ಜಾತ್ರೆಗೆ ಹೋದಾಗ ಸಿಕ್ಕಿದ್ದು, ಆ ಪ್ರೋಗ್ರಾಮಲ್ಲೇ ಸಿಕ್ಕಿದವರು, ತಗೊಂಡವರು ಅವರು.
ಹ್ಞೂ
ಮೊನ್ನೆ ನಮ್ದು ಅಂಗಡಿಗೆ ಬಂದಿದ್ದಾರೆ, ನನ್ಗೆ ಅದು ಇಲ್ಲದೇ ಇಲ್ಲ ಈಗ ಆರು ಏಳು ತಿಂಗಳು ಜಾಸ್ತಿ ಆಯ್ತು ತಗೊಂಡು, ಶುಗರ್ ಅನ್ನೋದೇ ಇರಲಿಲ್ಲ. ಆದ್ರೆ ಈಗ ಪುನಃ ಮೊನ್ನೆ ಏನೋ ಟೆಸ್ಟಿಗೆ ಹೋದಿ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಪುನಃ ಒಂದು ಬಾಟ್ಲಿ ಕೊಡಿ ಹೇಳಿ ಬಂದಿದ್ದಾರೆ. ಹಾಗೆ ಒಂದು ಬಾಟ್ಲಿ ಇಟ್ಕೊಂಡು ಒಂದು ವರ್ಷ ಕಳೀತಾರೆ ಅವರು, ಅಷ್ಟು ನಿಮಗೆ ಲೆವೆಲ್ ಬರ್ತದೆ ಅದು.
ಹ್ಞೂ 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 ಹ್ಞೂ
ಫಸ್ಟ್ ಒಂದು ಇಪ್ಪತ್ತು ದಿವಸ ಒಂದು ತಿಂಗಳು, ಅದೇ ಯಾವ ಎಲ್ಲದಕ್ಕೂ ನಾವು ಹೇಳೋದು ಮೂರು ತಿಂಗಳು ತಗೊಳ್ಳಿ ಹೇಳಿ, ಮೂರು ತಿಂಗಳು ತಗೊಳ್ಳಿ, ಮತ್ತೆ ನಿಮ್ಮ ಇಷ್ಟ, ಬೇಕಾದ್ರೆ ತಗೊಳ್ಬೋದು, ಬೇಡ ಅಂದರೆ ಬಿಡ್ಬೋದು ಹೇಳಿ.
ಹ್ಞೂ ಓಕೆ.
ಫುಡ್ ಕಂಟ್ರೋಲ್ ಬರ್ತದೆ ಅದು. ಮತ್ತು ಇದು ಅದೇ ಎಲ್ಲ ಇದರಿಂದ ಮಾಡಿರುವಂಥದ್ದೇ ಆಹಾರ, ಇದು ಬೇರಿಂದ ತಯಾರಿಸೋದು, ಚಕ್ಕೆಯಿಂದ ತಯಾರು ಮಾಡುವಂಥ ಆಹಾರ ಇದು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ನೋಡಿ, ಇದು ಪ್ರೋಟೀನ್ ಪೌಡ್ರ್.
ಹ್ಞೂ
ಇದು ಪ್ರೋಟೀನ್ ಪೌಡರ್, ಇದರಲ್ಲಾಗ ಅಶ್ವಗಂಧ, ಶತಾವರಿ, ಬ್ರಾಹ್ಮಿ, ಜ್ಯೇಷ್ಠಮಧು ಎಲ್ಲ ಇದೆ. ಇದು ಪ್ರತಿಯೊಬ್ಬರಿಗೂ ಒಳ್ಳೆಯದು, ಮಕ್ಕಳಿಂದ ಮುದುಕರವರೆಗೂ ಒಳ್ಳೆಯದು.
ಹ್ಞೂ ಹ್ಞೂ
ಎನರ್ಜಿ ಇರ್ತದೆ, ನರ್ವಸ್ನೆಸ್ ಇದ್ದರೆ, ಮತ್ತು ಮಕ್ಕಳ ಬುದ್ಧಿಶಕ್ತಿ ಕಡಿಮೆ ಇದ್ದರೆ, ಓದದ್ದು ನೆನಪಿರದೇ ಇರೋದು, ಜ್ಞಾಪಕ ಶಕ್ತಿ, ಅದು ಎಲ್ಲದಕ್ಕೂ ಒಳ್ಳೆಯದು.
ಹ್ಞೂ ಹ್ಞೂ
ಉರಿ ಮೂತ್ರ ಆದರೆ, ಕಿಡ್ನಿ ಸ್ಟೋನ್ ಆದರೆ, ಕೆಲವರಿಗೆ ಇಡೀ ಹೊತ್ತು ಉರಿ ಮೂತ್ರ ಸ್ಟಾರ್ಟ್ ಆಗೋದೊಂದಿದೆ, ಅದಕ್ಕೆ ಎಲ್ಲದಕ್ಕೂ ಹಾಂ ಎಲ್ಲ ಒಂದೇ ರೀತಿ, ಒಂದು ಚಮಚ ಹಾಕೋದು ಬಿಸಿನೀರಲ್ಲಿ.
ಉದರ ನಿಧಿಯ. ಹ್ಞೂ ಉದರ Nidhi ಆಗುತ್ತೆ. ಹ್ಞೂ ಸೊ ಎಲ್ಲನೂ ರಾತ್ರಿ ಕುಡಿಯುವಂಥದ್ದೇ ಇಲ್ಲಿ ನೀವು ಕೊಡ್ತಾ ಇರೋದು.
ಹಾಂ, ಇದು ಪ್ರೋಟೀನ್ ಮಾತ್ರ ನಿಮ್ಗೆ ಯಾವಾಗ ಬೇಕೋ ಆವಾಗ.
ಪ್ರೋಟೀನ್ ಬೇ ಯಾವಾಗ ಬೇಕಾವಾಗ. ಹಾಂ.
ಶುಗರ್ ಇದು ಬೆಳಿಗ್ಗೆ ಆದ್ರೂ ಅಡ್ಡಿಲ್ಲ, ರಾತ್ರಿ ಆದ್ರೂ ಅಡ್ಡಿಲ್ಲ, ನಿಮ್ಮ ಇಚ್ಛೆ, ನೀವು ಯಾವಾಗ ಬೇಕಾದ್ರೂ ತಗೊ.
ಹ್ಞೂ ಹ್ಞೂ
ಮೂಲವ್ಯಾಧಿದ್ ಮಾತ್ರ ರಾತ್ರಿ, ಯಾಕಂದ್ರೆ ಅದನ್ನ ಬೆಳಿಗ್ಗೆ ತಗೊಳ್ಳಿಕ್ಕೆ ಹೇಳುದಿಲ್ಲ ಹೇಳಿದ್ರೆ ಕೆಲವ್ರು ಕೆಲ್ಸಕ್ಕೆ ಹೋಗುವವರು ಇರ್ತಾರೆ, ಅಕಸ್ಮಾತ್ ಮೋಷನ್ ಬಂತ ಹೇಳಿದ್ರೆ ರಗಳೆ ಅಲ್ಲ, ಆ ಕಾರಣಕ್ಕೆ ನಾವು ಬೆಳಿಗ್ಗೆ ಬೇಡ ಹೇಳೋದು.
ಹ್ಞೂ ಹ್ಞೂ
ಮತ್ತೆ ಬೆಳಿಗ್ಗೆ ತಗೊಂಡ್ರೆ ಏನಾಗೋದಿಲ್ಲ, ತುಂಬಾ ಜನ ಪಾಪ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲೋ ಅರ್ಜೆಂಟ್ ಇದು ಬಂದ್ರೆ ಏನ್ ಮಾಡುದು, ಅದು ಆ ಪ್ರಾಬ್ಲಮ್ ಬೇಡ, ರಾತ್ರಿ ತಗೊಳ್ಳಿ, ಬೆಳಗಾಗೋರಷ್ಟರೊಳಗೆಲ್ಲ ಕ್ಲಿಯರ್ ಆಗ್ತದೆ ಹೇಳಿ.
ಓ ಹಾಂ ಹಾಂ ಹೌದೌದು, ಬೆಳಗ್ಗೆ ಕ್ಲಿಯರ್ ಆಗೋಗುತ್ತೆ. ಹಾಂ
ಹಾಗಾಗಿ ಮತ್ತೆ ಇದಂತೂ ಇದು ಇದಂದ್ರೆ ಕಿಡ್ನಿ ಸ್ಟೋನ್ ಇದ್ದವರು, ಉರಿಮೂತ್ರ ಇದ್ದವರು ಡೈಲಿ ತಗೊಳ್ಳಿ, ಗ್ಯಾಸ್ಟ್ರಿಕ್ ಇದ್ದವರು ಅಪ್ ಟು ಯಾವಾಗ ನಿಮ್ಗೆ ಹೊಟ್ಟೆ ಬರುತ್ತೋ ಆವಾಗ ಮಾತ್ರ.
ಹಾಂ ಯಾವಾಗಿದೆ ಆವಾಗ. ಪ್ರೋಟೀನ್ ಪೌಡ್ರು ಮಕ್ಳಿಗೂ ಕೊಟ್ಟರೆ ತುಂಬ ಒಳ್ಳೇದು ಅಂತ ನೀವು.
ಮಕ್ಕಳಿಗೂ ಕೊಡ್ಬೋದು. ಈಗ ಬೇರೆ ನಾವೆಲ್ಲ ಕೊಡೋದ್ಕಿಂತ ಇದನ್ನೊಂದು ಸ್ವಲ್ಪ, ಅದು ನಿಮ್ಗೆ ಒಂದೊಂದು ಚಮಚ ಹಾಕ್ಬೇಕೇಳಿಲ್ಲ, ಜಸ್ಟ್ ಇಷ್ಟೇ.
ಹ್ಞೂ ಹ್ಞೂ
ಮಕ್ಕಳಿಗಾದ್ರೆ ಈಗ ಒಂದು ಚಮಚ ಹಾಕಿದ್ರೆ, ಟೀ ಸ್ಪೂನ್ ಫೈವ್ ಗ್ರಾಮ್ ಹಾಕಿದ್ರೆ ಮನೆಯಲ್ಲಿ ಮೂರು ಜನ ಕುಡಿಬೋದು ಹಾಲಿಗೆ.
ಹ್ಞೂ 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 ಹ್ಞೂ
ಇಲ್ಲ ಮಕ್ಕಳಿಗೆ ಒಬ್ರಿಗೆ ಒಂದು ಕಾಲು ಚಮಚ ಹಾಕಿದ್ರೆ ಸಾಕು.
ಅಷ್ಟೇ ಸಾಕು.
ನಿಮ್ಗೆ ಇದು ಎಲ್ಲ ಪುಡಿನೂ ನಾನು ಹೇಳುದು, ನಿಮ್ಗೆ ಹೀಗೆ ಕುಡಿಲಿಕ್ಕೆ ಆಗ್ಲಿಲ್ಲ ಹೇಳಿದ್ರೆ ಬಿಸಿ ನೀರಿಗೆ ಹಾಕಿ ಬಾಯ್ಲ್ ಮಾಡಿ ಆಮೇಲೆ ಸೋಸಿ ಕುಡಿದ್ರು ಅಡ್ಡಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಬಟ್ ಆದರೂ ಏನು ಬಾಯಿಗೆ ಸಿಗಲ್ಲ ಅದು, ಕೆಲವು ಸಿಗ್ತದೆ.
ಕೆಲವರು ಹಾಗೆ ಕುಡಿಯೋದು ಕೆಲವು ಸಿಗ್ತದೆ, ಯಾಕಂದ್ರೆ ಬೇರಿದೆಲ್ಲ ನಾವೇನು ಅಷ್ಟು ಫೈನ್ ಪೌಡರ್ ಮಾಡಿ ಫ್ಯಾಕ್ಟ್ರಿ ಅಷ್ಟು ದೊಡ್ಡದು ಮೆಷಿನರಿ ಅಲ್ಲ, ಹಾಗಾಗಿ ಸಿಕ್ಕಿದ ನಂತರ ಅದು ಏನಾಗೋದಿಲ್ಲ.
ಹ್ಞೂ ಮಾಡ್ಲಿಕ್ಕೆ. ಹ್ಞೂ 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 ಹ್ಞೂ
ನೀವು ಸೋಸಿ ಕುಡಿದ್ರೂ ಅಡ್ಡಿಲ್ಲ, ಇಲ್ಲ ಹಾಗೆ ಡೈರೆಕ್ಟ್ ಕುಡಿದ್ರೂ ಅಡ್ಡಿಲ್ಲ. ಅಷ್ಟು ಸಿಗಲ್ಲ, ಜಸ್ಟ್ ಸಿಕ್ಕಿದ್ರೆ.
ಹ್ಞೂ ಹ್ಞೂ ಓಕೆ.
ಕೆಲವ್ರಿಗೆ ಚೂರು ಸಿಕ್ಕಿದ್ರು ಇಷ್ಟ ಆಗಲ್ಲ, ಕೆಲವ್ರು ಕುಡಿತಾರೆ, ಏನೂ ಆಗಲ್ಲ.
ಹ್ಞೂ ಹ್ಞೂ ನಿಮ್ಮ ಹೇರ್ ಆಯಿಲ್ ಮತ್ತು ಇದ್ರ ಬಗ್ಗೆ ಹೇಳ್ತಾ ಇದ್ರಿ.
ಹಾ, ಇದಂತ ಹೇಳಿದ್ರೆ ಈಗ ಪ್ರೀ ಮೆಚೂರ್ ಗ್ರೇ ಹೇರಿಗೆ ಆ ಪ್ರಾಯ ಆದ್ಮೇಲೆ ಆಗುದಿಲ್ಲ, ಏನಿದ್ರು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದ ಒಳಗಿನ ಮಕ್ಕಳಿಗೆ ಬಿಳಿ ಕೂದಲಾಗ್ತದೆ, ಹೇರ್ ಫಾಲ್ ಆಗ್ತದೆ.
ಹ್ಞೂ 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 ಹ್ಞೂ
ಆ ಬಾಲನೆರೆಗೆ ಹಾಕುವಂಥದ್ದು ಆಯಿಲ್ ಇದು.
ಓಕೆ.
ಇದು ನಿಮ್ ಕ್ರಮೇಣ ನೀವು ಆರು ತಿಂಗಳು ಹಾಕಿದ್ರೆ ಕಲರ್ ಚೇಂಜ್ ಕೊಡ್ತೇವೆ.
ಹ್ಞೂ
ಇದ್ರ ಜೊತೆ ನಾವು ಇನ್ನೊಂದು ಪುಡಿ ಕೊಡ್ತೇವೆ ತಿನ್ಲಿಕ್ಕೆ, ಅದನ್ನು ಡೈಲಿ ತಿಂದ್ರೆ ಆಯ್ತು ನೀವು. ಮತ್ತೆ ಇನ್ನೊಂದು ಆಯಿಲ್ ಇದೆ, ಅದು ಡ್ಯಾಂಡ್ರಫಿಗಂತಲೇ ಮಾಡಿರುವಂಥದ್ದು.
ಹ್ಞೂ
ಇದೀಗ ತಲೆ ಹೊಟ್ಟು, ಇದು ತಲೆ ಹೊಟ್ಟಿರ್ತದಲ್ಲ, ತಲೆ ಹೊಟ್ಟದಕ್ಕೆ ಮತ್ತೆ ಕೂದಲು ಉದುರ್ತಾ ಇದ್ರೆ ಅದಕ್ಕೆಲ್ಲ ಹಾಕುವಂಥದ್ದು.
ಹ್ಞೂ ಹ್ಞೂ
ಇದೆಲ್ಲ ತಗೊಂಡವರು ಇದ್ದಾರೆ. ನಾನು
ಇದು ಬಿಳಿ ಕೂದಲಿಗೆ ನೀವು ಹೇಳ್ತಾ ಇರೋದು ಯಾವುದೇ ರೀತಿ ಕಲರ್ನ ಬಳಸಿರಬಾರ್ದು ಅಂಥವ್ರಿಗೆ ಮಾತ್ರ.
ಇಲ್ಲ ಇಲ್ಲ ಕ ಅಲ್ಲಿ ಆಮೇಲೆ ಅಲ್ಲಿ ನಿಮ್ದು ಕೂದಲಿದ್ದು ಇದೇ ಹೋಗ್ತದೆ.
ಹ್ಞೂ
ಅದಕ್ಕೆ ಕಲ್ಲರ್ ಹಾಕಿ, ಯಾರಾದ್ರೂ ಕಲ್ಲರ್ ಹಾಕಿದ್ರೆ ಅವ್ರಿಗೆ ನಾನು ಕೊಡುವುದೇ ಇಲ್ಲ, ನಿಮ್ಗೆ ಆಗೋದಿಲ್ಲ ಅಂತ ಹೇಳ್ತೇನೆ.
ಹ್ಞೂ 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 ಹ್ಞೂ
ಆ ಕಲ್ಲರ್ ಹಾಕ್ಲಿಲ್ಲ ಅಂದ್ರೆ ನಿಮ್ದು ಕೂದಲಿಗೆ ಹಿಡಿತದೆ. ಇಲ್ಲ ನೀವು ಹಾಕ್ತೀರಿ ಹೇಳಿದ್ರೆ ಕಲ್ಲರ್ ಹಾಕ್ಲಿಕ್ಕೆ ಇಲ್ಲ, ಸ್ವಲ್ಪ ಟೈಮ್ ಆಯಿಲ್ ಹಾಕ್ತಾ ಇರಿ ಇಷ್ಟೇ ಹೇಳೋದು.
ಓಕೆ. ಹ್ಞೂ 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 ಓ ಅಂದರೆ ಮುಂಚೆ ಹಾಕಿದ್ರು ಪರವಾಗಿಲ್ಲ, ಬಟ್ ಆಮೇಲೆ ಹಾಕಬೇಡಿ,
ಮೀಸೆ ಇರಲಿ ಗಡ್ಡೆ ಇರಲಿ ಎಲ್ಲಿ ಬೇಕಾದ್ರೆ ಆಮೇಲೆ ಹಾಕಬೇಡಿ ಹೇಳೋದು. ಯಾಕೆ ಹಾಕಿದ್ರು ಹೋಯ್ತಲ್ಲ, ಆಲ್ಮೋಸ್ಟ್ ಅಲ್ಲಿ ಹಾಕಿದ್ಮೇಲೆ ಕೂದ್ಲಿದ್ದು ಇದೇ ಹೋಗ್ತದೆ, ಆ ಕೂದ್ಲಿದ್ದು ಇದೇ ಚೇಂಜ್ ಆಗ್ತದೆ ಹೋಗ್ತದೆ ಅದು.
ಕೂದಲು ಹೋಗ್ಬಿಡುತ್ತೆ. ಹಾಂ, ಸತ್ವ ಹೋಗ್ಬಿಡುತ್ತೆ. ಹ್ಞೂ
ಅದಕ್ಕೆ ನೀವು ಹಾಕಬೇಡಿ, ಇದು ಹಾಕ್ತಾ ಇದ್ರೆ ನೀವು ಕಲರ್ ಹಾಕಬೇಡಿ ಹೇಳೋದು.
ಹ್ಞೂ
ಮತ್ತೆ ನಿದ್ದೆ ಬರ್ತದೆ, ತಲೆಗೆ ತಂಪಾಗ್ತದೆ, ತಲೆ ನೋವಿದ್ರೆ ಅದಕ್ಕೆಲ್ಲ ಗಡ್ಡ ಮೀಸೆ ಎಲ್ಲದಕ್ಕೂ ಆಗ್ತದೆ ಅದು.
ಓಕೆ. ಈಗ ಗಡ್ಡ ಇವೆಲ್ಲ ಬಿಳಿ ಇದ್ದವ್ರಿಗೆ ಕಲರ್ ಗಿಲರ್ ಹಾಕ್ತಾ ಇರೋರ್ಗೆ ಹಾಕ್ಬೋದು ಇದನ್ನ.
ಅದೇ ಪ್ರಾಯ ಒಳಗೆ, ಪ್ರಾಯ ಅದಕ್ಕಿಂತ ನಂತರ ಆದವರು ಕೆಲವರು ಪ್ರಾಯ ಆದವರು ಕೇಳ್ತಾರೆ, ಅಯ್ಯೋ ಆಗಲ್ಲ ಹೇಳೋದು ನಾನು.
ಕ್ರಮೇಣ ಆಗತ್ತೆ ಒಂದು. ಹ್ಞೂ ಆದ್ರೆ ಆದ್ಮೇಲೆ <laughs>
ಮತ್ತೆ ತಗೊಂಡೋಗಿ ಅವ್ರು ನಮ್ಗೆ ಬೈಯುದ, ಅದೇನು ಬಿಳಿ ಕೂದಲು ಇದಾಗ್ಲಿಲ್ಲ ಹೇಳಿ, ಅದು ಸುಮ್ಮನೆ ಅದು ಹಳೆ ಪ್ರಾಯ ಆದವರಿಗೆ ಅದು ಮಾನವ ಸಹಜ, ಏನೋ ಪ್ರಕೃತಿ ಇದು ನಿಯಮವೇ ಹಾಗೆ, ಅದು ವರ್ಷ ಆದ್ಮೇಲೆ ಆಗ್ಲಿ.
ಹೌದು, ಕರೆಕ್ಟ್. ಹೌದು, ಬಂದು ಸ್ಟ್ರೆಸ್ಸು ಮತ್ತು ಇಂಥದ್ರಿಂದ ಜಾಸ್ತಿ ಆಗುತ್ತೆ.
ಹೌದೌದು ಆಗ್ಬೇಕು. ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಆಗ್ತದೆ.
ಹ್ಞೂ ಹೌದು, ನೀವು ಹೇಳ್ತಾ ಇದ್ರಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ, ಎಷ್ಟು ತುಂಬ ಜನಕ್ಕೆ ಇದಾಗಿದೆ.
ಹೌದು. ಹಾ, ಮೂಲವ್ಯಾಧಿ ಶುಗರಿಗಂತೂ ನಮ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್.
ಹ್ಞೂ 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 ಓಕೆ, ವಂಡರ್ಫುಲ್ ಮಾ.
ಮತ್ತೆ ಪ್ರೋಟೀನ್ ಪೌಡರ್ ನರ್ವಸ್ನೆಸ್ಸಿಗೆ ಸೂಪರ್, ನರದೌರ್ಬಲ್ಯ ಎಷ್ಟೇ ಇದ್ರೂ ಒಳ್ಳೇದು.
ಹ್ಞೂ ಹ್ಞೂ.